ಒಳ್ಳೆ ಕಳಕಳಿ ಇರುವಂಥ ಸಮಾಜಕ್ಕೆ ತುಂಬ ಹೆಲ್ಪ್ಫುಲ್ ಆಗಿದೆ. ಒಳ್ಳೆ ಸ್ಟೋರಿ, ಒಳ್ಳೆ ಆ್ಯಕ್ಟಿಂಗು, ಸೂಪರ್ ಆಗಿದೆ.
ಓ ಅಣ್ಣ, ನಮಸ್ಕಾರ. ಹೆಂಗಿದೆ ಸಿನಿಮಾ?
ತುಂಬಾ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಬಂದಿದೆ. ಒಳ್ಳೆ ಫ್ಯಾಮಿಲಿ, ಕುಟುಂಬ ಸಮೇತ ಎಲ್ಲ ಕುತ್ಕೊಂಡು ನೋಡೋಂಥ ಚಿತ್ರ.
ಏನ್ ಹೇಳಕ್ ಬಯಸ್ತೀರಾ ಸರ್?
ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ನಿಮ್ಮ ಮೀಡಿಯಾ ಇದ್ರ ಬಗ್ಗೆನೇ ಬಹಳ ಚೆನ್ನಾಗಿ ತೆಗೆದಿದ್ದಾರೆ. ಮೀಡಿಯಾ ಅವ್ರಿಗೆ ಎಷ್ಟು ತೊಂದರೆ ಆಗುತ್ತೆ ಏನು ಅಂತ ಅದ್ರ ಬಗ್ಗೆನೂ ಚೆನ್ನಾಗಿ ಜಯಪ್ರಕಾಶ್ ಅವ್ರು ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. Thank you.
Zindabad, zindabad. Super, super, super. ಒಳ್ಳೆ ಸ್ಟೋರಿ.
ಸರ್, ಹೆಂಗಿದೆ ಸಿನಿಮಾ? ಏನ್ ಹೇಳಕ್ ಬಯಸ್ತೀರಾ?
ಹಂಗೆ ಹೋಗಿ ಸರ್, ನೋಡ್ಕೊಂಬಂದು ಮಾತಾಡ್ತೀನಿ ನಾನು. ಮುಂದೆ ಹೋಗ್ಬಿಡಿ ಸರ್ ನೀವು.
ಸರ್, ಹೆಂಗಿದೆ?
ಬಹಳ ಚೆನ್ನಾಗಿದೆ. ಇವತ್ತಿನ ಪ್ರಮುಖ ಪ್ರಸ್ತುತ ಘಟನೆಗಳನ್ನು ಆಧರಿಸಿ ಈ ಸಿನಿಮಾ ಮಾಡಿದ್ದಾರೆ. ಬಹಳ ಅತ್ಯುತ್ತಮವಾದಂಥ ಮೆಸೇಜ್ ಕೊಟ್ಟಿದ್ದಾರೆ. ಜನ ಬಂದು ಇದನ್ನು ನೋಡಬೇಕು. ಖಂಡಿತ ಚೆನ್ನಾಗಿದೆ, ಸೂಪರ್.
ಅಣ್ಣ, ಕ್ಯಾಮ್ರಾ ಹಿಂದೆ.
ಮೇಡಮ್, ಹೆಂಗಿದೆ ಸಿನಿಮಾ?
ಸ್ಟೋರಿ ತುಂಬ ಚೆನ್ನಾಗಿದೆ. ಎಲ್ಲ ಸಪೋರ್ಟ್ ಮಾಡಬೇಕು ಎಲ್ಲ.
ಸ್ಟೋರಿ ತುಂಬ ಚೆನ್ನಾಗಿದೆ. ಎಲ್ಲರೂ ಆಡಿಯನ್ಸ್ ತುಂಬ ಖಂಡಿತ ನೋಡಲೇಬೇಕು. ಎಲ್ಲರೂ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ಒಳ್ಳೆ ಮೆಸೇಜ್ ಇದೆ.
Super family entertainment movie.
ತುಂಬ ಚೆನ್ನಾಗಿದೆ ಸರ್ ಮೂವಿ. ಮೂವಿ ಬಂದು ನಮ್ಮ ಅಣೆಕಟ್ಟು ಬಗ್ಗೆ ಮಾತಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಹೊಸದಾಗಿದೆ. ಏನಂದರೆ ಈ ಥರ ಒಳ್ಳೆ ಮೂವಿ ಕೊಟ್ಟಿದ್ದಾರೆ ಕನ್ನಡದಲ್ಲಿ. ಹೀರೋಯಿನ್ ಅಷ್ಟೇ ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮ್ಮಂಥ ಮೇನು ನಿಮ್ಮ ಪತ್ರಕರ್ತರು ನೋಡೋಂಥ ಮೂವಿ. ಮೇನ್ ಪತ್ರಕರ್ತರು ಎಷ್ಟು ಕಷ್ಟಪಟ್ಟು ನೀವು ಮಾಡ್ತೀರಾ ಜನರಿಗೋಸ್ಕರ, ಬಟ್ ನಿಮಗೆ ಫಸ್ಟ್ ಸೇಫ್ ಇಲ್ಲ. ಅದ್ರ ಬಗ್ಗೆ ತುಂಬ ಚೆನ್ನಾಗಿದೆ. ಖುಷಿ ಆಯಿತು sir. Thank you so much.
Sir, ಇಲ್ಲ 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 ಇಲ್ಲ, ಈ ಕಡೆ ಇರಿ, ಆ ಕಡೆ ಇಲ್ಲ. ಬನ್ನಿ ಸರ್, ಹೇಳಿ ಸರ್.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಓಕೆ, ಹಿಂಗೆ ಹೋಗ್ಬಿಟ್ಟು.
ಹಿಂದೆ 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 ಹೋಗಿ.
ಲವರ್ಸ್ ಬಗ್ಗೆ ಇದೆ, ತುಂಬ ಒಳ್ಳೆ ಕಂಟೆಂಟ್ ಇದೆ. ದಯವಿಟ್ಟು ಎಲ್ಲ ನೋಡಿ, ಚೆನ್ನಾಗಿದೆ ಪಿಕ್ಚರ್.